ಆದೇಶದ ಪ್ರಕಾರ ನೀವು ಒಂದು ಬೋರ್ವೆಲ್ ಕೊರೆಸ್ಬೇಕಾದ್ರೆ 250 ಜನ ಇರಬೇಕು. 250 ಜನ ಇದ್ದರೆ ಮಾತ್ರ ಬೋರ್ವೆಲ್ಲು. ಆದರೆ ಮಲೆನಾಡು ಪ್ರದೇಶದಲ್ಲಿ 4 ಮನೆ, 5 ಮನೆ, 1 ಮನೆ ಎಲ್ಲ ಇತ್ತು. ಅಲ್ಲಿ ಒಂದು ಬೋರ್ವೆಲ್ಲು ಕೊರ್ಸೋಕ್ಕಾಗಲೇ ಇಲ್ಲ ಮಲೆನಾಡು ಪ್ರದೇಶದಲ್ಲಿ. ಮೊದಲ ಬಾರಿಗೆ ಆ ಚಾಲೆಂಜನ್ನು ತೆಗೆದುಕೊಂಡು ತಿದ್ದುಪಡಿಯನ್ನು ತಂದು, ಕ್ಯಾಬಿನೆಟಲ್ಲಿ ಒಂದು ತಿದ್ದುಪಡಿಯನ್ನು ತಂದು ಆ ಮಲೆನಾಡು ಪ್ರದೇಶದ ಜನಗಳಿಗೆ ನೀರನ್ನು ಕೊಟ್ಟಂಥ ಭಗೀರಥ ಇವತ್ತಿಗೂ ನೆನೆಸ್ಕೊತಾರೆ, ಅವರನ್ನು ಭಗೀರಥ ಅಂತ ನೆನೆಸ್ಕೊತಾರೆ. ಅವರು ವಿಧಾನಸಭೆಯಲ್ಲೂ ಕೂಡ ಒಳ್ಳೆ ಚರ್ಚೆಗಳನ್ನು ಮಾಡಿದ್ದಾರೆ. ಹಿಂದೆ ಬಸವಲಿಂಗಪ್ಪ ಇವರೆಲ್ಲ ಇದ್ದಾಗೂ ಕೂಡ ಒಳ್ಳೆಯ ವಾಗ್ಮಿಯಾಗಿ ಕೂಡ, ಸಾಹಿತ್ಯ ಪ್ರೇಮಿಯಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಪಾಂಡುರಂಗ ಪಾಟೀಲ್ರವರು ಕೂಡ ಕೃಷಿ ಮಾರುಕಟ್ಟೆಯ ನಿರ್ದೇಶಕರಾಗಿ 11ನೇ ವಿಧಾನಸಭೆಯ
ಪೊನ್ನಣ್ಣವರೇ, ನಾರಾಯಣ ಸ್ವಾಮಿ.
ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಯ್ಕೆಯಾಗಿದ್ದರು. 12 ಮತ್ತು ವಿಧಾನಸಭೆಗೆ ಆಯ್ಕೆಯಾಗಿ ಅವರು ಕೂಡ 18/6/25 ನಿಧನ ಆಗಿದ್ದಾರೆ. ಅವ್ರಿಗೂ ನನ್ನ ಸಂತಾಪ ಹೇಳ್ತಾ ಇದ್ದೀನಿ. ಅದೇ ರೀತಿ ಡೆರಿಕ್ ಅವರು 2008ರಲ್ಲಿ 13ನೇ ವಿಧಾನಸಭೆ ಎರಡನೇ ಬಾರಿ ಪುನರ್ ನಿರ್ದೇಶನಗೊಂಡಿದ್ದರು. ನಾವೇ ಅವ್ರನ್ನ ನಮ್ಮ ಪಾರ್ಟಿಯಿಂದ ನಾಮಿನೇಟ್ ಮಾಡಿದ್ದೀರಿ ಅಂತ ಅನಿಸುತ್ತೆ. ಅವರ ಆತ್ಮಕ್ಕೂ ಶಾಂತಿ ಸಿಗಲಿ. ಅದೇ ರೀತಿ ಎನ್ ರಾಜಣ್ಣ ಅವರು ಪ್ರಾಣಿದಯದ ಅಧ್ಯಕ್ಷರಾಗಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರು ನಮ್ಮನ್ನು ಅಗಲಿದ್ದಾರೆ. ಅವ್ರಿಗೂ ಕೂಡ ನಾನು ಸಂತಾಪವನ್ನು ಸೂಚನೆ ಮಾಡ್ತಾ ಇದ್ದೀನಿ. ಡೇವಿಡ್ ಸೀಮನ್ಯೋನ್ ಅವರು ಕೂಡ ಉಪಸಭಾಪತಿಗಳಾಗಿ ಕೆಲಸ ಮಾಡಿದ್ದಾರೆ. ಅವರ ಸೇವೆಯನ್ನು ಕೂಡ ವಿಶ್ವವಿದ್ಯಾಲಯ ಸೆನೆಟ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ನಿಧನರಾಗಿದ್ದಾರೆ. ಅವರಿಗೆ ನಮ್ಮ ಸಂತಾಪವನ್ನು ನಾನು ಸೂಚನೆ ಮಾಡ್ತಾ ಇದ್ದೀನಿ. ಅದೇ ರೀತಿ ಎನ್ ತಿಪ್ಪಣ್ಣವರು ಭಾಳ ಹಿರಿಯ ಸದಸ್ಯರು. ಅವರು ರಾಜಕೀಯ ರಂಗದಲ್ಲಿ ಹಲವಾರು ಬೇರೆ ಬೇರೆ ಪಾರ್ಟಿಗಳಲ್ಲೂ ಕೆಲಸ ಮಾಡಿದ್ದಾರೆ. ಸುಮಾರು 40ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳಲ್ಲಿ ನೇತೃತ್ವ ವಹಿಸಿ ಕೆಲಸ ಮಾಡಿದ್ದಾರೆ. ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಹಂಗಾಮಿ ಸಭಾಪತಿಗಳಾಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಇವತ್ತು ನಮ್ಮ ಮಧ್ಯೆ ಇಲ್ಲ. ಅವ್ರಿಗೂ ನನ್ನ ಸಂತಾಪ. ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಇವ್ರನ್ನ ಯಾರೂ ವಿಜ್ಞಾನಿ ರಂಗದಲ್ಲಿ, ಅದರಲ್ಲೂ ಕರ್ನಾಟಕ ಜನ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಉಪಗ್ರಹ ಭಾಸ್ಕರ್ 1, ಭಾಸ್ಕರ್ 2 ಈ ಥರದ ಇಸ್ರೋ ಉಪಗ್ರಹ ಕೇಂದ್ರದ ನಿರ್ದೇಶಕರಾಗಿಯೂ ಕೆಲಸ ಮಾಡಿದ್ದಾರೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಒಂದು ದೊಡ್ಡ ಲೇಔಟೇ ಇದೆ, ಇಸ್ರೋ ಲೇಔಟ್ ಅಂತೇಳಿ. ಭಾಳಷ್ಟು ವಿಜ್ಞಾನಿಗಳು ಅವ್ರ ಕಾಲದಲ್ಲೇ ಅದನ್ನು ಕೂಡ ಆಗಿದೆ. ಈ ಥರ ವಿಜ್ಞಾನ ರಂಗದಲ್ಲಿ ಭಾಳ ಹೆಸರನ್ನು ಮಾಡಿದಂಥ ಕಸ್ತೂರಿ ರಂಗನ್ ಅವರು. ಸರ್ಕಾರಕ್ಕೂ ಕೂಡ ಕಸ್ತೂರಿ ರಂಗನ್ ವರದಿನೂ ಕೂಡ ನಮ್ಮಲ್ಲಿ ಇವತ್ತು ಭಾಳಷ್ಟು ಚರ್ಚೆ ಆಗ್ತಾನೆ ಇರ್ತದೆ. ಆಗಾಗ ಕಸ್ತೂರಿ ರಂಗನ್ ವರದಿ ವರದಿ ಅಂತೇಳಿ ಚರ್ಚೆನೂ ಕೂಡ ಆಗ್ತಾ ಇರ್ತದೆ. ಅವರಿಗೆ ಪದ್ಮವಿಭೂಷಣ ಕೊಟ್ಟಿದ್ದಾರೆ, ಮತ್ತು ಫ್ರೆಂಚ್ ಗಣರಾಜ್ಯದ ಪ್ರಶಸ್ತಿನೂ ಕೂಡ ಕೊಟ್ಟಿದ್ದಾರೆ. ಆದರೆ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಈ ಥರದ ವಿಜ್ಞಾನಿಗಳನ್ನು ಯಾವುದಾದ್ರೂ ವಿಶ್ವವಿದ್ಯಾಲಯಕ್ಕೆ ಒಂದು ಹೆಸರು ಮಾಡಿದ್ರೆ ಅವರ ಹೆಸರು ಚಿರಸ್ಥಾಯಿಯಾಗಿರ್ತತೆ. ಅದಕ್ಕೆ ಅರ್ಹರಿದ್ದಾರೆ ಇವರು, 100ಕ್ಕೆ 100% ಅರ್ಹರಿದ್ದಾರೆ. ಈ ಥರದವ್ರನ್ನ ನೆನಪು ನಮ್ಮ ವಿದ್ಯಾರ್ಥಿಗಳಿಗೆ ಹೋಗಬೇಕು, ಮೆಸೇಜ್ ಹೋಗಬೇಕು ಒಂದು ವಿದ್ಯಾರ್ಥಿಗಳಿಗೆ ಈ ಥರದ ವಿಜ್ಞಾನಿಗಳ ಬಗ್ಗೆ ಮೆಸೇಜ್ ಹೋಗಬೇಕು. ಆ ಥರ ಒಂದು ವಿಶ್ವವಿದ್ಯಾಲಯಕ್ಕೆ ಇವರ ಹೆಸರಿಟ್ಟರೆ ನಿಜಕ್ಕೂ ಕೂಡ ಅವರ ಸೇವೆಯನ್ನು ಮುಂದಿನ ನಮ್ಮ ವಿದ್ಯಾರ್ಥಿಗಳು ಜ್ಞಾಪಕ ಮಾಡೋಕ್ಕೆ ಸಾಧ್ಯ ಆಗ್ತತೆ ಅನ್ನೋ ಮಾತನ್ನು, ಸಲಹೆಯನ್ನು ಕೂಡ ನಾನು ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ. ಅದೇ ರೀತಿ ಪ್ರೊಫೆಸರ್ ಸುಬ್ಬಣ್ಣ ಅವರು, ಸುಬ್ಬಣ್ಣ ಅಯ್ಯಪ್ಪ ಅವರು ಕೂಡ ಕೇಂದ್ರೀಯ ಸಮುದ್ರ ಮೀನುಗಾರಿಕೆ ಸಂಶೋಧನೆ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಪದ್ಮಶ್ರೀ ಪ್ರಶಸ್ತಿಯನ್ನು ಬಂದಿದೆ. ಅವರು ನಮ್ಮ ಮಧ್ಯೆ ಇವತ್ತಿಲ್ಲ, ಅವ್ರಿಗೂ ನಾನು ಸಂತಾಪವನ್ನು ಸೂಚನೆ ಮಾಡ್ತೀನಿ. MR Srinivasa ಮೂರ್ತಿಯವರು ಭಾರತದ ಮೊದಲ ಪರಮಾಣು ವಿದ್ಯುತ್ ಸ್ಥಾವರ ಹಾಗೂ ಮದ್ರಾಸ್ ಪರಮಾಣು ವಿದ್ಯುತ್ ಸ್ಥಾವರದ ಪ್ರಾಜೆಕ್ಟ್ ಇಂಜಿನಿಯರ್ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಗಳು ಬಂದಿದೆ. ಅವರು ಒಳ್ಳೆಯ ವಿಜ್ಞಾನಿ. ಇಂಥವ್ರನ್ನೆಲ್ಲ ನಾವು ನೆನಪನ್ನು ಮಾಡ್ಕೊಬೇಕಾಗ್ತೈತೆ. ನಾನು ಕೂಡ ಅವರಿಗೆ ನನ್ನ ಪರವಾಗಿ ಸಂತಾಪ. ಅದೇ ರೀತಿ ಪ್ರೊಫೆಸರ್ GS ಸಿದ್ಧಲಿಂಗಯ್ಯನವರು ಸಾಹಿತ್ಯದ ಬಗ್ಗೆ ಅಪಾರ ಕಾಳಜಿ ಇತ್ತು. ರಸಗಂಗೆ, 50ರ ನೆರಳು, ಹೊಸಗನ್ನಡ ಕಾವ್ಯ, ಈ ಥರದ ಹಲವಾರು ಕಾವ್ಯಗಳನ್ನು ಸಾಹಿತ್ಯ ರಂಗದಲ್ಲಿ ರಚನೆ ಮಾಡಿದ್ದಾರೆ. ಮುಂಬೈನ ಅಖಿಲ ಭಾರತ ಶರಣ ಸಮ್ಮೇಳನದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಬಸವ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿಗೆ ಭಾಜಕರಾಗಿದ್ದಾರೆ. ಅವರು 7/5/25 ನಿಧನ ಹೊಂದಿದ್ದಾರೆ. ಅವ್ರಿಗೂ ಕೂಡ ನನ್ನ ಸಂತಾಪ. ಇನ್ನು ಡಾಕ್ಟರ್ HS Venkatesh ಮೂರ್ತಿಯವರು, ಇವರು ಕೂಡ ಒಬ್ಬ ಸಾಹಿತಿಯಾಗಿ ನಮ್ಮ ಕ್ಷೇತ್ರದಲ್ಲಿದ್ದರು. ನಾನು ಹೋಗಿದ್ದೆ, ಅವರ ತೀರ್ಕೊಂಡಾಗ ದರ್ಶನ ಮಾಡೋಕ್ಕೆ ಹೋಗಿದ್ದೆ. ಒಳ್ಳೆಯ ಸಾಹಿತಿಗಳವರು. ಹಲವಾರು ಚಲನಚಿತ್ರರಂಗಕ್ಕೆ ಸಾಹಿತ್ಯವನ್ನು ಕೊಟ್ಟಿದ್ದಾರೆ, ಹಾಡುಗಳನ್ನು ಬರೆದಿದ್ದಾರೆ. ಭಾಳಷ್ಟು ಹಾಡುಗಳು ಭಾಳ ಫೇಮಸ್ ಆಗಿ ಇವತ್ತಿಗೂ ನಡೆಯುತ್ತೆ. ಮೊನ್ನೆನೂ ಕೂಡ ನಮ್ಮ ಆಫೀಸಲ್ಲಿ, ನಮ್ಮ ವಿಧಾನಸಭಾ ಆಫೀಸಲ್ಲಿ ಇವರಿಗೆ ಒಂದು ಸಂತಾಪ ಸಭೆಯನ್ನು ಕೂಡ ಮಾಡಿ ಅವತ್ತು ಭಾಳಷ್ಟು ಕಲಾವಿದರನ್ನು ಕರೆದು ಇವರು ರಚನೆ ಮಾಡಿದಂಥ ಹಾಡುಗಳನ್ನು ಸುಮಾರು 2 ಗಂಟೆಗಳ ಹಾಡಿದ್ದಾರೆ. ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಅವರು ಕೂಡ ಇವತ್ತು ನಿಧನ ಆಗಿದ್ದಾರೆ. 30ನೇ ತಾರೀಕು. ನಾನು ಸಂತಾಪವನ್ನು ಸೂಚನೆ ಮಾಡ್ತಾಯಿದ್ದೀನಿ. ಬಿ ಸರೋಜಾದೇವಿಯವರ ಹೆಸರ ಚಲನಚಿತ್ರರಂಗದಲ್ಲಿ ಕೇಳಿದವರೇ ಇಲ್ಲ ಅಂತ ಅನಿಸ್ತೈತೆ. ಅದು ಎಲ್ಲಿ ಮಂಡ್ಯ ಏನು ಚನ್ನಪಟ್ಟಣ ಅಂತ ಏರಿಯಾದಲ್ಲಿ ಹುಟ್ಟಿ 17ನೇ ವರ್ಷಕ್ಕೆ ಚಲನಚಿತ್ರರಂಗಕ್ಕೆ ಬಂದವರು. ಕಿತ್ತೂರು ಚೆನ್ನಮ್ಮ ಈ ಥರದ ಹಲವಾರು ಚಲನಚಿತ್ರ. ಆಗ ನಮಗೆಲ್ಲ ಗೊತ್ತಿರೋ ರೀತಿ ಈ ಸಿನಿಮಾಗಳಲ್ಲಿ ಮಲ್ಲಮ್ಮನ ಪವಾಡ ಎಲ್ಲ ಸಿನಿಮಾಗಳಲ್ಲಿ ಈ ಹೀರೋಯಿಸಮ್ ಜಾಸ್ತಿ ಇತ್ತು. ತೆಲುಗು ಚಿತ್ರಗಳಲ್ಲಿ ಒಬ್ಬ ಹೀರೋ ಜೊತೆ ನೀವು ಆ್ಯಕ್ಟ್ ಮಾಡಿದ್ರೆ ಇನ್ನೊಬ್ಬ ಹೀರೋ ಸೇರಿಸ್ತಾನೆ ಇಲ್ಲ. ಅಂಥ ಸಂದರ್ಭದಲ್ಲೂ ಕೂಡ ಆ ತೆಲುಗು ಚಿತ್ರರಂಗದ ಎಲ್ಲ ಹೀರೋಗಳ ಜೊತೆನೂ ಕೆಲಸ ಮಾಡಿದ್ದಾರೆ. ಹಿಂದಿ ದಿಲೀಪ್ ಕುಮಾರ್ ಜೊತೆ, ರಾಜೇಂದ್ರ ಕುಮಾರ್, ಶಮಿ ಕಪೂರ್, ಸುನೀಲ್ ದತ್ ಈ ಥರದ ಮೇರು ಹೀರೋಗಳ ಜೊತೆ ಕೆಲಸ ಮಾಡಿದ್ದಾರೆ. ಕನ್ನಡದ ರಾಜ್ಕುಮಾರ್ ಜೊತೆ, ಕಲ್ಯಾಣ್ ಕುಮಾರ್ ಜೊತೆ ಕೆಲಸ ಮಾಡಿದ್ದಾರೆ. ಇವ್ರಿಗೂ ಕೂಡ ಪದ್ಮಶ್ರೀ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಪದ್ಮಭೂಷಣ, MGR ಪ್ರಶಸ್ತಿ, ನಾಲ್ಕು ಭಾಷೆಗಳ ಒಂದು ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಮಲ್ಲೇಶ್ವರ, ನಮ್ಮ ಅಶ್ವತ್ಥನಾರಾಯಣ ಅವರ ಏರಿಯಾದಲ್ಲೇ ವಾಸ ಮಾಡ್ತಾರೆ. ಅವರು 11ನೇ ಮೈನ್ ರಸ್ತೆ ಮಲ್ಲೇಶ್ವರದಲ್ಲಿ ಅವರ ಮನೆ. 11th cross, 11th cross 11th main. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ. ಸರ್ಕಾರ ಮುಖ್ಯಮಂತ್ರಿಗಳು ಹೋಗಿದ್ರು ದರ್ಶನ ಮಾಡುವಂಥದ್ದಕ್ಕೆ. ನಾನು ಸರ್ಕಾರಕ್ಕೂ ಆಗ್ರಹ ಮಾಡ್ತಾ ಇದ್ದೀನಿ, ಆ ರಸ್ತೆಗೆ ಸರೋಜಾ ದೇವಿಯವರ ರಸ್ತೆ ಅಂತ ನಾಮಕರಣ ಮಾಡಿ, ಅದೇ ರೀತಿ ಅವರ ಹೆಸರಲ್ಲಿ ಒಂದು ಪ್ರಶಸ್ತಿಯನ್ನು ಕೂಡ ಕೊಟ್ಟರೆ ಸರ್ಕಾರಕ್ಕೂ ಗೌರವ ಬರ್ತತೆ, ಅವರ ನೆನಪು ಉಳಿಯುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಪೋಪ್ ಫ್ರಾನ್ಸಿಸ್ ಅವರು ಕೂಡ ಧರ್ಮ ಆಧಾರಿತ ದತ್ತವಾದಂಥ ಕೆಲಸವನ್ನು ವಿಶೇಷವಾಗಿ ರೋಮನ್ ಕ್ಯಾಥೋಲಿಕ್ ಚರ್ಚ್ನಲ್ಲಿ 266ನೇ ಪೋಪ್ ಆಗಿ ಆಯ್ಕೆಯಾಗಿ ಕ್ಯಾಥೋಲಿಕ್ ಕ್ರೈಸ್ತದ ಪರಮೋಚ್ಚ ಧರ್ಮಗುರುಗಳಾಗಿದ್ದಾರೆ. ಅವರು ಕೂಡ ವಿಶ್ವದ ಹಲವಾರು ನಾಯಕರ ಜೊತೆ ಶಾಂತಿ ಸ್ಥಾಪನೆಗಾಗಿ ಪ್ರಯತ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ನನ್ನ ಸಂತಾಪವನ್ನು ಮಾಡ್ತಾ ಇದ್ದೀನಿ. ಪ್ರಮುಖವಾಗಿ ಪುಲ್ವಾಮಾ ಉಗ್ರರ ದಾಳಿಯಲ್ಲಿ ಮೃತರಾದಂಥ ಕರ್ನಾಟಕದ ಮಂಜುನಾಥ್ ರಾವ್, ಭರತ್ ಭೂಷಣ್, ಒಟ್ಟು 28 ಜನ ಈ ಪುಲ್ವಾಮಾ ಉಗ್ರ ದಾಳಿಯಲ್ಲಿ ಸಾವನ್ನಪ್ಪಿದ್ದಾರೆ. ಪಾಕಿಸ್ತಾನ ಯಾವತ್ತೂ ಕೂಡ ಎದುರುಗಡೆ ಹೋರಾಟ ಮಾಡಲ್ಲ, ಎದುರುಗಡೆ ಬಂದು ಮಾಡುವಂಥ ಧೈರ್ಯ ಇಲ್ಲ. ಅವರು ಒಂಥರ ಹೇಡಿಗಳು. ಪ್ರವಾಸಿಗರ ಮೇಲೆ ಹಲ್ಲೆ ಮಾಡಿ ಸೇಡನ್ನು ತೀರಿಸ್ಕೊಳ್ಳೋ ಅಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಭಾರತ ಸರ್ಕಾರನೂ ಕೂಡ ಸರಿಯಾದಂಥ ಉತ್ತರವನ್ನು ಕೊಟ್ಟಿದೆ. ಈ ಥರದ ಒಂದು ಉಗ್ರರ ದಾಳಿಯಲ್ಲಿ ಮೃತಪಟ್ಟಂಥ ಎಲ್ಲ ಪ್ರವಾಸಿಗರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ ರೀತಿ RCB ವಿಜಯೋತ್ಸವದ ದುರಂತದಲ್ಲಿ ನಮ್ಮ ಜನನೇ, ವಿದ್ಯಾರ್ಥಿಗಳು ವಿಶೇಷವಾಗಿ ಭವಿಷ್ಯ ಕಾಣುವಂಥವ್ರು, ಮುಂದೆ ರಾಜ್ಯದ ಭವಿಷ್ಯ, ದೇಶದ ಭವಿಷ್ಯ ಆಗಬೇಕು ಅಂತ ಕಾಯ್ದಂಥ 11 ಜನ ಈ ಕಾಲ್ತುಳಿತದಲ್ಲಿ ತೀರ್ಕೊಂಡಿದ್ದಾರೆ. ಸೊ ಅವರೆಲ್ಲರೂ ಕೂಡ ನಮ್ಮ ಕರ್ನಾಟಕದವರು ಭಾಳ ಅತ್ಯಂತ ಒಂದು ಕಣ್ಣೀರುವಂಥ ಘಟನೆ ಕೂಡ ನಡೆದಿದೆ ಆ ಸಂದರ್ಭದಲ್ಲಿ. ಅದನ್ನು ಕೂಡ ನಾನು ಭಾಳ ವಿಷಾದದಿಂದ ನಾನು ಪ್ರಸ್ತಾವ ಮಾಡ್ತಾ ಇದ್ದೀನಿ. ಅವರೆಲ್ಲರ ಆತ್ಮಗಳಿಗೆ ಶಾಂತಿ ಸಿಗಲಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಮತ್ತು ಇನ್ನು ಏರ್ ಇಂಡಿಯಾ ದುರಂತ ಈಗಾಗಲೇ ಎಲ್ಲರೂ ಗೊತ್ತಿರೋ ರೀತಿ ಸುಮಾರು 241 ಮಂದಿ ದುರಂತದಲ್ಲಿ ಸಜೀವ ದಹನರಾಗಿದ್ದಾರೆ ಗುಜರಾತಲ್ಲಾದಂಥ ಘಟನೆ. ಇದನ್ನು ಕೂಡ ನಮ್ಮ ಕಣ್ತೆರೆಸುವಂಥದ್ದು. ವಿಮಾನ ರಂಗದಲ್ಲಿ ಎಚ್ಚರಿಕೆಯನ್ನು ಹೇಗೆ ನಾವು ಪಡಿಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸರ್ಕಾರಗಳು ಯೋಚನೆ ಮಾಡ್ತಾಯಿದೆ. ಅವರ ಸತ್ತಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ಅಲ್ಲಿ ಪ್ರಯಾಣಿಕರು ಅವ್ರಿಗೂ ಕೂಡ ನಾನು ಸಂತಾಪವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ. ಒಟ್ಟಾರೆ ಕಳೆದ ಸದನದಿಂದ ಈ ಸದನದವರೆಗೆ ನಮ್ಮನ್ನು ಅಗಲಿದಂಥ ಎಲ್ಲ ಗಣ್ಯರಿಗೆ ನಾನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಈ ಒಂದು ದುಃಖವನ್ನು ಭರಿಸುವಂಥ ಧೈರ್ಯವನ್ನು ಭಗವಂತ ನೀಡಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ನಾನು ಈ ಸಂತಾಪ ಸೂಚಕಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಏನು ಸಂತಾಪ ಸೂಚನೆ ನಿರ್ಣಯಕ್ಕೆ ನಾನು ಕೂಡ ಪಾಲ್ಗೊಳ್ತಾ, ಇವತ್ತೇನು ನಮ್ಮ ಮಾನ್ಯರಾದಂಥ ಬೇಗನೆ ರಾಮಯ್ಯನವರು ಅವರು ಕೂಡ ವಿಧಾನಸಭಾ ಸದಸ್ಯರಾಗಿ, ಸಚಿವರಾಗಿ ಹಲವಾರು ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ಸೇವೆಯನ್ನು ಸಲ್ಲಿಸಿ ಉತ್ತಮ ರೀತಿಯಲ್ಲಿ ಅವ್ರದ್ದೇ ಆದಂಥ ಕೊಡುಗೆಯನ್ನು ಕೊಟ್ಟು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೂ ಕೂಡ ಶಾಂತಿಯನ್ನು ಕೋರ್ತಾ, ಪಾಂಡುರಂಗ ಪಾಟೀಲ್ ಅವರು ಕೂಡ 11ನೇ ವಿಧಾನಸಭಾ ಅಲ್ಲಿ ಮತ್ತು 12 ಮತ್ತು 13ನೇ ವಿಧಾನಸಭೆಯಲ್ಲಿ ಅವರು ಕೂಡ ಸದಸ್ಯರಾಗಿದ್ದುಕೊಂಡು ಇವತ್ತು ರಾಜಕೀಯವಾಗಿ ಹಲವಾರು ಪ್ರಸಂಗಗಳಲ್ಲಿ ಅವ್ರದ್ದೇ ಆದಂಥ ಛಾಪನ್ನು ಮೂಡಿಸಿದಂಥ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಮತ್ತು ಪುಲ್ವಾನ್ ಪಾ ಅಂತಕ್ಕಂಥವ್ರು ಕೂಡ 9ನೇ ವಿಧಾನಸಭೆಯಲ್ಲಿ ಇಂಡಿಯನ್ ಸದಸ್ಯ ಸ್ಥಾನಕ್ಕೆ ನಾಮನಿರ್ದೇಶಕರಾಗಿದ್ದರು. ಅವರು ಕೂಡ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇಂಥ ಮಹಾನ್ ವ್ಯಕ್ತಿಗಳು ನಮ್ಮನ್ನು ಅಗಲಿರ್ತಕ್ಕಂಥದ್ದಕ್ಕೆ ಸಂತಾಪವನ್ನು ಸೂಚಿಸ್ತಾ, ಎನ್ ರಾಜಣ್ಣ ಅಂತ ಒಬ್ಬರು, ಅವರು ಕೂಡ ವಿಧಾನಸಭಾ ಸದಸ್ಯರಾಗಿದ್ದು ನಮ್ಮ ಪಕ್ಷದವರೇ ಆಗಿದ್ದು, ಅವರು ಹೈನುಗಾರಿಕೆಗೆ ಹೆಚ್ಚು ಒತ್ತನ್ನು ಕೊಡ್ತಿದ್ದರು. ನಾನು ಕೂಡ ಅವ್ರ ಡೈರಿಗೆಲ್ಲ ಹಲವಾರು ಸರಿ ಭೇಟಿಯನ್ನು ಕೊಟ್ಟಿದ್ವಿ. ಅಲ್ಲಿ ಯಾವ ರೀತಿ ಒಂದು ಪ್ರಾಣಿದಯ ಸಂಘದ ಒಂದು ಮುಖ್ಯಸ್ಥರು ಆಗಿದ್ದುಕೊಂಡು ಪ್ರಾಣಿಗಳನ್ನ ಸಂರಕ್ಷಣೆ ಮಾಡಬೇಕು, ಅದೆಲ್ಲದಕ್ಕೂ ಕೂಡ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಂಥವ್ರು ಸನ್ಮಾನ್ಯ ರಾಜಣ್ಣವರು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಹಾಗೆ ಅಲ್ಪಸಂಖ್ಯಾತರಾಗಿದ್ದುಕೊಂಡು ಇವತ್ತು ವಿದ್ಯಾರ್ಥಿ ದೆಸೆಯಿಂದನೂ ಕೂಡ ಒಂದು ಲೀಡರ್ಶಿಪ್ ಕ್ವಾಲಿಟಿಯನ್ನು ಬೆಳೆಸ್ಕೊಂಡಿದ್ದಂಥ ಡೇವಿಡ್ ಸೀಮೆನ್ಸ್ ಅವರು ಕೂಡ ವಿಧಾನ ಪರಿಷತ್ನ ಸದಸ್ಯರಾಗಿ ಮತ್ತು ಉಪಸಭಾಪತಿಗಳಾಗಿ ಸೇವೆಯನ್ನು ಸಲ್ಲಿಸಿ ನಮ್ಮ ಪಕ್ಷದಲ್ಲೂ ಕೂಡ ಪಕ್ಷದ ಸಂಘಟನೆಯಲ್ಲೂ ಕೂಡ ಹೆಚ್ಚಿನ ಒತ್ತನ್ನು ಹೊಂದಿದ್ದಂಥವರು ಸನ್ಮಾನ್ಯ ಡೇವಿಡ್ ಸೀಮೆನ್ಸ್ ಅವರು ಮತ್ತು ಎನ್ ತಿಪ್ಪಣ್ಣವರು, ಇವರು ಒಂದು ವಯಸ್ಸಾದರೂ ಕೂಡ ಅವರ ಭೂಷಣವೇ ಒಂಥರ, ಅವ್ರ ಲಕ್ಷಣ ಕಚ್ಚೆ ಪಂಚೆ ಹಾಕ್ಕೊಂಡು ಅವರು ಬರ್ತಾಯಿದ್ರೆ ಒಂಥರ ಗೌರವಯುತವಾಗಿದ್ದಂಥ ವ್ಯಕ್ತಿ. ಅವರು ಹಲವಾರು ರೀತಿಯಲ್ಲಿ ಇಲ್ಲಿ 3 ರಾಜ್ಯಗಳಲ್ಲಿ ಅವರು ಏನು ನ್ಯಾಯಾಧೀಶರಾಗಿ ಸೇವೆಯನ್ನು ಸಲ್ಲಿಸಿ ವಿಧಾನ ಪರಿಷತ್ ಸದಸ್ಯರಾಗಿ ನಮ್ಮ ಪಕ್ಷದ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದಂಥವರು ಎನ್ ತಿಪ್ಪಣ್ಣ ಅವರು. ಮತ್ತು ಕಸ್ತೂರಿ ರಂಗಣ್ಣವರ ವರದಿ ನಾವೆಲ್ಲ ಏನು ನಮ್ಮದು ಅವರು PhD ಸಲ್ಲಿಸಿದಂಥವ್ರು, ಇಸ್ರೋ ಸಂಸ್ಥೆಯ ಅಧ್ಯಕ್ಷ ಆಗಿದ್ದಂಥವ್ರು ಸನ್ಮಾನ್ಯ ಕಸ್ತೂರಿ ರಂಗಣ್ಣಂಥವರು ಇವತ್ತು ನಮ್ಮ ಬಾಹ್ಯಾಕಾಶದ ಯುಗದಲ್ಲಿ ಎಲ್ಲ ಈಗಿನ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹನ ನೀಡಿ ಮತ್ತು ಪರಿಸರ ವಿರೋಧಿಗಳನ್ನ ಪರಿಸರವನ್ನು ರಕ್ಷಣೆ ಮಾಡಲಿಕ್ಕೆ ಹಲವಾರು ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡಂಥವ್ರು ಸನ್ಮಾನ್ಯ ಕಸ್ತೂರಿ ರಂಗಣ್ಣವರು ಕೂಡ ನಮ್ಮನ್ನೆಲ್ಲ ಅಗಲಿದ್ದಾರೆ.
ಇಕ್ಬಾಲ್.
ಇವರೆಲ್ಲರ ಆತ್ಮಕ್ಕೂ ನಾನು ಚಿರಶಾಂತಿಯನ್ನು ಕೋರ್ತಾ, ಸುಬ್ಬಣ್ಣ ಅಯ್ಯಪ್ಪನವರು ಕೂಡ ಅವರು ಕೂಡ ನಮ್ಮನ್ನು ಇವತ್ತು ಅಗಲಿದ್ದಾರೆ. MR Srinivas ಅವರು PhD ಹೊಂದಿದ್ದಂಥವ್ರು ಮತ್ತು ಕೇಂದ್ರ ಸರ್ಕಾರದ ಪದ್ಮಭೂಷಣ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಪಡೆದಂಥವ್ರು ಸನ್ಮಾನ್ಯ ಶ್ರೀನಿವಾಸ್ ಅವರು ಕೂಡ ನಮ್ಮನ್ನೆಲ್ಲ ಅಗಲಿದ್ದಾರೆ. ಮತ್ತು GS ಸಿದ್ಧಲಿಂಗಯ್ಯನವರು, ಇವರು ನಮ್ಮದೇ ಜಿಲ್ಲೆಯವರು ಮತ್ತು ನಮ್ಮ ಏನು ಬೆಳ್ಳಾವಿಯಲ್ಲಿ ಜನಿಸಿದಂಥವ್ರು. ಇವರು ಸಾಹಿತಿಗಳು ಕೂಡ ಹೌದು. ಹಲವಾರು ಕವನಗಳನ್ನು ಕೂಡ ರಚನೆ ಮಾಡಿ ಮತ್ತು 17ನೇ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದಂಥವ್ರು. ಹಲವಾರು ರೀತಿಯಲ್ಲಿ ರಾಜ್ಯದ ಮತ್ತು ಪ್ರಶಸ್ತಿಗಳಿಗೆ ಪಾತ್ರರಾದಂಥವರು ಸನ್ಮಾನ್ಯ ನಮ್ಮ ಸಿದ್ಧಲಿಂಗಯ್ಯನವರು ಕೂಡ ಇವತ್ತು ನಮ್ಮನ್ನು ಅಗಲಿದ್ದಾರೆ. ವೆಂಕಟೇಶ್ ಮೂರ್ತಿಯವರು ಕೂಡ, ಅವರು ಕೂಡ ಸಮಾಜದಲ್ಲಿ ವಿವಿಧ ರೀತಿಯಲ್ಲಿ ಶ್ರೀಧರ ಕನ್ನಡದಲ್ಲಿ ಕಸ್ತೂರಿ, ಶೌರ್ಯ ಮುಂತಾದ ಚಲನಚಿತ್ರಗಳ ಗೀತೆಗಳ ಸಾಹಿತ್ಯವನ್ನು ರಚನೆ ಮಾಡಿದಂಥವ್ರು ಅವರು ಕೂಡ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೂ ಕೂಡ ಶಾಂತಿಯನ್ನು ಕೋರ್ತಾ, ಬಿ ಸರೋಜಾದೇವಿ ಅವರು ಅವ್ರ ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಚಿಕ್ಕ ವಯಸ್ಸಿನಲ್ಲೇ ಚತುರ್ಭಾಷೆ ತಾರೆಯಾಗಿ ವಿವಿಧ ಚಿತ್ರಗಳಲ್ಲಿ, ಅದರಲ್ಲೂ ಕೂಡ ಬಬ್ರುವಾನ ಮತ್ತು ಮಹಾಕವಿ ಕಾಳಿದಾಸ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಥರ ಒಳ್ಳೆ ಒಂದು ಚಿತ್ರಗಳಲ್ಲಿ ಒಳ್ಳೆ ಅಭಿನಯವನ್ನು ಮಾಡಿ ಇವತ್ತು ವಿವಿಧ 3-4 ಭಾಷೆಗಳ ಮೇರು ನಟರ ಜೊತೆಯಲ್ಲಿ ಪಾತ್ರವನ್ನು ಮಾಡಿದಂಥ ಒಬ್ಬ ಹೀರೋಯಿನ್ ಆಗಿದ್ದಂಥವ್ರು ಸರೋಜ ದೇವರು ಕೂಡ ನಮ್ಮನ್ನು ಅಗಲಿದ್ದಾರೆ. ಫ್ರಾನ್ಸ್ ಅವರು ಕೂಡ ಇವತ್ತು ನಮ್ಮನ್ನು ಅಗಲಿರ್ತಕ್ಕಂಥದ್ದು. ಮತ್ತು ಪುಲ್ವಾಮಾ ದಾಳಿನಲ್ಲಿ ಇವತ್ತು ಅಲ್ಲಿ ಏನು ಪ್ರವಾಸಕ್ಕೆ ಹೋದಂಥ ಪೆಹಲ್ಗಾಮ್ನಲ್ಲಿ ಸುಮಾರು 28 ಜನ ಅಲ್ಲಿ ಪ್ರವಾಸಿಗರು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಆ ದುರ್ಘಟನೆಯನ್ನು ಕೂಡ ನಾವೆಲ್ಲರೂ ಕೂಡ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಪ್ರಸಂಗಗಳು ಉದ್ಭವ ಆಗದಂತೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿನೂ ಕೂಡ ಹೌದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೂ ಕೂಡ ಶಾಂತಿಯನ್ನು ಕೋರೋದ್ರ ಜೊತೆಯಲ್ಲಿ ಮಾಡದೇ ಇರೋಂಥ ತಪ್ಪಿಗೆ ಏನು ಅವರು ಸಾವನ್ನಪ್ಪಿದಂಥವ್ರು ಈ ಮೂರು ಪ್ರಸಂಗದವ್ರನ್ನು ಕೂಡ ಇವತ್ತು ಅವರ ಆತ್ಮಕ್ಕೆ ಶಾಂತಿಯನ್ನು ಏನು ಇಲ್ಲಿ RCBನಲ್ಲಿ ಕಾಲು ತುಳಿತಕ್ಕೊಳಗಾದಂಥವ್ರು ಮತ್ತು ಪೆಹಲ್ಗಾಮ್ನಲ್ಲಿ ಮತ್ತು ಇಲ್ಲಿ ಒಂದು ಏನು ಏರ್ ಇಂಡಿಯಾ ವಿಮಾನ ದುರ್ಘಟನೆಯಲ್ಲಿ ಸಾವನ್ನಪ್ಪಿದಂಥವ್ರು, ಇವ್ರು ಮೂರು ಕೂಡ ಅವ್ರು ಮಾಡದಿದ್ದಂಥ ಒಂದು ತಪ್ಪಿಗೆ ಶಿಕ್ಷೆಯನ್ನು ಒಳಗಾದಂಥವ್ರು. ಇವರ ಆತ್ಮಕ್ಕೂ ಕೂಡ ಶಾಂತಿಯನ್ನು ಕೋರ್ತಾ ಇವರು ಏನು ತಾವು ತಂದಂಥ ಸಂತಾಪ ಸೂಚನೆ ನಿರ್ಣಯಕ್ಕೆ ನಾನು ಕೂಡ ಪಾಲ್ಗೊಂಡು ಇದಕ್ಕೆ ನಾನು ಕೂಡ ಅನುಮೋದನೆ ನೀಡ್ತಾ ನನ್ನ ಸಂತಾಪ ಸೂಚನೆಯನ್ನು ವ್ಯಕ್ತಪಡಿಸ್ತೇನೆ.
ಆರಗ ಜ್ಞಾನೇಂದ್ರ.
ಅಧ್ಯಕ್ಷರೇ, ಕಳೆದ ಸದನದಿಂದ ಈ ಸದನದ ಒಳಗಡೆ ನಾವು ಸಂತಾಪ ಸೂಚಕ ನಿರ್ಣಯವನ್ನು ಏನು ತಂದಿದ್ದೀರಿ, ಪಟ್ಟಿ ಇತ್ತೀಚಿನ ಸಂತಾಪಕ ಸೂಚಕ ಏನು ನಾವು ಮಾಡಿದ್ದೀವಿ ಅದರಲ್ಲೆಲ್ಲ ಅತ್ಯಂತ ದೊಡ್ಡದು ಅಂತೇಳಿ ನಮ್ಗೆ ಅನಿಸುತ್ತೆ. ಭಾಳಷ್ಟು ಜನ ಗಣ್ಯರು ಈ ನಡುವೆ ನಮ್ಮನ್ನು ಅಗಲಿದ್ದಾರೆ. ಬೇಗಾನೆ ರಾಮಯ್ಯನವರು ವಿಶೇಷವಾಗಿ ಮಲೆನಾಡಿಗೆ ತುಂಬ ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ. ನಮ್ಮ ನಾಯಕರು ಈಗಾಗಲೇ ಹೇಳಿದರು, ಬಾವಿಯಲ್ಲಿ ನೀರನ್ನು ಜಗ್ತಾ ಇದ್ರು ನಮ್ಮ ಹೆಣ್ಮಕ್ಳು, ಎಷ್ಟೋ ದೂರದಿಂದ ಹೊತ್ಕೊಂಡು ಬರ್ತಾ ಇದ್ರು. ನಮಗೆ ಬೋರ್ವೆಲ್ ಅನ್ನುವಂಥ ಕಾನ್ಸೆಪ್ಟೇ ಹೊಸ್ತು. ಅದನ್ನು ಒಂದು ಪೈಪಲ್ಲಿ ಹಿಂಗೆ ಜಗ್ಗಿದ್ರೆ ನೀರು ಬರ್ತದೆ ಅನ್ನುವಂಥದ್ದು ಒಂದು ಮಾಯಾ ಜಾಲ ಅದು. ಅಂಥ ಸಂದರ್ಭದಲ್ಲಿ ನಮ್ಮ ಮಲೆನಾಡಿಗೆ ಆ ನಿಯಮಾವಳಿಗಳನ್ನು ಸಡಲಿಕೆ ಮಾಡಿ ನಮ್ಮ ಮಲೆನಾಡಿನ ಹೆಣ್ಣು ಮಕ್ಕಳಿಗೆ ತುಂಬ ದೊಡ್ಡ ಉಪಕಾರ ಮಾಡಿರ್ತಕ್ಕಂಥವ್ರು ಬೇಗಾನೆ ರಾಮಯ್ಯನವರು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇನೆ. ತುಂಬ ಚೆನ್ನಾಗಿ ಮಾತಾಡ್ತಿದ್ರು, ಒಳ್ಳೆ ವಾಗ್ಮಿಗಳು. ನನ್ನ ಕ್ಷೇತ್ರದಲ್ಲಿ ಕೃಷಿಕರಾಗಿ ಶಿವಮೊಗ್ಗ ತಾಲೂಕಿನ ನನ್ನ ಕ್ಷೇತ್ರದಲ್ಲಿ ಭಾಳ ವರ್ಷ ಬದುಕಿದ್ರು. ಅವರ ಮಗಳು ಆರತಿ ಕೃಷ್ಣ ಅವರಿಗೆ ನೀವು ವಿದೇಶದಲ್ಲಿ ಕನ್ನಡಿಗರನ್ನ ನೋಡ್ಕೊಳ್ಳುವಂಥ ಒಂದು ಸೆಲ್ನ ಮುಖ್ಯಸ್ಥರನ್ನಾಗಿ ಮಾಡಿದ್ದೀರಿ. ಬಹುಶಃ ನನಗೆ ಅನೇಕ ಸಾರಿ ಭೇಟಿಯಾಗಿದ್ದಾರೆ, ವಿದೇಶಕ್ಕೆ ಹೋದಾಗಲೂ ಕೂಡ ಭೇಟಿಯಾಗಿದ್ದಾರೆ. ಅವರು ಆ ಸ್ಥಾನಕ್ಕೆ ತುಂಬ ದೊಡ್ಡ ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ತುಂಬ ಒಳ್ಳೆಯ ಆಯ್ಕೆ. ನಮ್ಮ ಅನೇಕ ಮುಖಂಡರುಗಳು ವಿದೇಶಕ್ಕೆ ಹೋಗುವಾಗ ಅವರ ನೆರವನ್ನು ಪಡೆಯುವಂಥದ್ದನ್ನು ನಾನು ನೋಡಿದ್ದೀನಿ. ಬೇಗಾನೆ ರಾಮಯ್ಯನವರು ಮಲೆನಾಡಿನಲ್ಲಿ ಹುಟ್ಟಿ ಕರ್ನಾಟಕ ವಿಧಾನಸಭೆಯಲ್ಲಿ ಮಂತ್ರಿಯಾಗಿ ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಇವತ್ತು ನಿರ್ಮಾಣ ಮಾಡಿದ್ದಾರೆ. ಹಾಗೆಯೇ ಕಾಕಸೋ ಪಾಂಡುರಂಗ್ ಪಾಟೀಲರು, ಡೆರಿಕ್ MB ಪುಲಿನ್ಫಾ ಅವರು, ಹಾಗೆಯೇ ಎನ್ ರಾಜಣ್ಣ ಅವರು ನಾವು ನೋಡ್ತಾ ಇದ್ವಿ, ಅಲ್ಲೆಲ್ಲೋ ಅಲ್ಲಿ ಕೂರ್ತಾ ಇದ್ರು. ಅವರು ಬಹಳ ಗಟ್ಟಿಯಾಗಿ ಮಾತಾಡ್ತಿದ್ರು. ಹೈನುಗಾರಿಕೆ ಮತ್ತು ಹಾಲಿನ ವಿಚಾರ ಬಂದಾಗ ಒಂಥರ ಅಥಾರಿಟೇಟಿವ್ ಆಗಿ, ನನಗೆ ಗೊತ್ತಿದೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನೋ ಹಂಗೆ ಮಾತಾಡ್ತಿದ್ರು ಅಲ್ಲಿ ಎದ್ದು. ನನಗೆ ನೆನ್ಪು ಬರ್ತದೆ, ಲಕ್ಷ್ಮಯ್ಯನವರು ಮತ್ತು ರಾಜಣ್ಣವರು ಅವರು ಮಾತಾಡೋದು ಅಂದರೆ ಇಡೀ ಸದನದ ಗಮನವನ್ನು ಸೆಳೀತಿದ್ರು. ಮತ್ತು ಅನೇಕ ಸರಿ ಸ್ಪೀಕರ್ ಮಾತನ್ನು ಕೂಡ ಕೇಳ್ತಿರಲಿಲ್ಲ, ಅವ್ರು ಏನು ಹೇಳಬೇಕೋ ಹೇಳ್ತಿದ್ರು ಅವರು. ಆ ರೀತಿಯ ಒಂದು ವ್ಯಕ್ತಿತ್ವ. ಖಂಡಿತವಾಗೂ ಅವರು ಗ್ರಾಮ್ಯವಾಗಿ ಗ್ರಾಮೀಣ ಈ ಹೈನುಗಾರಿಕೆಯ ಒಂದು ಸಂಪತ್ತನ್ನು ಹೆಚ್ಚಿಗೆ ಮಾಡೋದ್ರಲ್ಲಿ ಅವರು ಒಂದು ರೋಲ್ ಮಾಡೆಲ್ ರಾಜಣ್ಣ ಅಂತೇಳಿ ಹೇಳಿ ನನಗೆ ಅನಿಸುತ್ತೆ. ಡೇವಿಡ್ ಸಿಮಿಯನ್ ಅವರು ನಮ್ಮ ಭಾಳ ಆತ್ಮೀಯರಾಗಿದ್ದರು. ಹಾಗೆಯೇ ತಿಪ್ಪಣ್ಣವರು ವಿವಿಧ ಕಮಿಟಿಯಲ್ಲಿ ನಾನು ಅವರು ಪ್ರವಾಸ ಹೋಗ್ತಾ ಇದ್ವಿ. ತುಂಬ ಎತ್ತರದ ವ್ಯಕ್ತಿತ್ವ. ಅವರು ದೈಹಿಕವಾಗಿ ಎಷ್ಟು ಎತ್ತರ ಇದ್ದರೂ ಅವ್ರ ವ್ಯಕ್ತಿತ್ವನೂ ಕೂಡ ಅಷ್ಟೇ ದೊಡ್ಡದು. ಪಾರ್ಟಿ ಮೀರಿದಂಥ, ಜಾತಿ ಮೀರಿದಂಥ ಒಂದು ಕ್ಯಾರೆಕ್ಟರ್ ಅಂತ ಹೇಳಿ ನನಗೆ ಅನಿಸುತ್ತೆ ತಿಪ್ಪಣ್ಣವರು. ಬಹಳ ಒಳ್ಳೆ ಆಪ್ತರು, ನಮಗೆ ಸಲಹೆ ಕೊಡ್ತಾಯಿದ್ರು. ಡಾಕ್ಟರ್ ಕಸ್ತೂರಿ ರಂಗನ್ ಅವರ ವರದಿ ಒಂದಷ್ಟು ಜಿಜ್ಞಾಸೆ ನಮ್ಮ ಪಶ್ಚಿಮ ಘಟ್ಟದ ಬಗ್ಗೆ ಅವರು ಕೊಟ್ಟಂಥ ವರದಿಯನ್ನು ನಾವು ಇವತ್ತು ಎಲ್ಲ ಸರ್ಕಾರಗಳು ಒಪ್ಪಲಿಲ್ಲ, ಒಪ್ಪಬಾರದು ಅಂತ ಹೇಳಿದ್ದೀವಿ. ಯಾಕಂದರೆ ಅವರ ಆ ಸಂದರ್ಭದಲ್ಲಿ ಅವ್ರು ಕೊಟ್ಟಂಥ ವರದಿ ಒಂದು ಏಕಪಕ್ಷೀಯವಾಗಿತ್ತು ಅಂತ ಹೇಳಿ ನಾವು ಅನೇಕ ಸಾರಿ ಹೋರಾಟ ಮಾಡಿದ್ದೇವೆ. ಅದಿನ್ನೂ ಕೂಡ ಹಾಗೇ ಇದೆ. ಅವರು ಇಸ್ರೋ ವಿಜ್ಞಾನಿಯಾಗಿದ್ದರೂ ಕೂಡ ಒಬ್ಬ ಪರಿಸರ ವಿಜ್ಞಾನಿ ಅಂತೇಳಿ ಹೇಳಿ ನನಗೆ ಅನಿಸುತ್ತೆ. ಅದ್ರ ಬಗ್ಗೆ ಒಲವಿತ್ತು. ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಒಂದು ಬದಲಾವಣೆ ತರಲಿಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನೇಕ ಆಯೋಗಗಳಲ್ಲಿ ಅವರು ಕೆಲಸ ಮಾಡಿದಂಥ ತುಂಬ ದೊಡ್ಡ ವಿಜ್ಞಾನಿ ಅವರು ಅಂತ ಹೇಳಿ ನನ್ನ ಅನಿಸಿಕೆ. ಪ್ರೊಫೆಸರ್ ಸುಬ್ಬಣ್ಣ ಅಯ್ಯಪ್ಪನ್ನು, ಹಾಗೆಯೇ MR ಶ್ರೀನಿವಾಸನ್ನು, GS Siddalingaiah, doctor HS Venkateshamurthy, Shrimati Sarojadeviಯವರು ಗ್ರಾಮೀಣ ಪ್ರದೇಶದಿಂದ ಬಂದು ಸಾಂಸ್ಕೃತಿಕ ಲೋಕಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ನೀಡಿದಂಥವ್ರವರು. ಹಾಗೆಯೇ ಪೋಪ್ ಫ್ರಾನ್ಸಿಸ್ ರವರು ಜಗತ್ತಿನ ಧರ್ಮಗುರುಗಳಾಗಿ ಬಹಳ ದೊಡ್ಡ ಕೆಲಸವನ್ನು ಅವರ ಸಂದರ್ಭದಲ್ಲಿ ಮಾಡಿದ್ದಾರೆ. ಪಹಲ್ಗಾಮ್ ಉಗ್ರರ ದಾಳಿಯಲ್ಲಿ ಮೃತರಾದವರಲ್ಲಿ ಕರ್ನಾಟಕದ ಮಂಜುನಾಥರಾವ್ ಅನ್ನುವಂಥವ್ರು ನಮ್ಮ ಶಿವಮೊಗ್ಗ ಜಿಲ್ಲೆಯವರು. ಅವರ ಮನೆಗೆ ನಾನು ಭೇಟಿ ಕೊಟ್ಟಿದ್ದೇನೆ. ನಮ್ಮ ತೀರ್ಥಹಳ್ಳಿಯಲ್ಲಿ ಅವರ ತಂದೆ ಕೆಲಸ ಮಾಡಿದ್ದಾರೆ ಮತ್ತು ಈ ಮಂಜುನಾಥರಾವ್ ತೀರ್ಥಹಳ್ಳಿಯಲ್ಲಿ ಪ್ರಾಥಮಿಕ ವ್ಯಾಸಂಗವನ್ನು ಮಾಡಿರ್ತಕ್ಕಂಥದ್ದು. ಆ ಮನೆಗೆ ಭೇಟಿ ಕೊಟ್ಟಾಗ ಒಂದು ಕರುಣಾಜನಕವಾದಂಥ ಕತೆ. ಅವರ ಹೆಂಡತಿ ಮತ್ತು ಮಗನ ಎದುರುಗಡೆ ಗುಂಡಿಟ್ಟು ಕೊಲ್ತಾರೆ, ಧರ್ಮವನ್ನು ಕೇಳಿ ಕೊಲ್ತಾರೆ.
ಅವರಿಗೆ ನನ್ನನ್ನು ಕೊಂದುಬಿಡಿ ಅಂತ ಅವ್ರ ಹೆಂಡತಿ ಹೋಗಿ ಕಾಲಿಡಿಲಿಕ್ಕೆ ಹೋಗ್ತಾಳೆ. ನೀನು ಹೋಗಿ ಮೋದಿ ಹತ್ರ ಹೇಳು ಅಂತ ಹೇಳಿ ಹೇಳ್ತಾರೆ ಅಂತ ಅವ್ರ ಹೆಂಡತಿ ಹೇಳ್ತಾರೆ. ಒಂಥರ ವಿಚಿತ್ರವಾದಂಥ ಮನುಷ್ಯತ್ವವನ್ನು ಕಳ್ಕೊಂಡಿರ್ತಕ್ಕಂಥ ಕೆಲವರು ಮಾಡ್ತಕ್ಕಂಥ ಈ ಕೃತ್ಯ ಏನಿದೆ, ನಮ್ಮ ದೇಶದ ಒಂದು ದೊಡ್ಡ ಯುದ್ಧ ಸಮರವನ್ನೇ ನಿರ್ಮಾಣ ಮಾಡ್ತು ಎರಡು ದೇಶದ ಮಧ್ಯೆ. ಇವ್ರು ಯಾಕೆ ಹೀಗೆ ಮಾಡ್ತಾ ಇದ್ದಾರೆ, ಯಾವ ಧರ್ಮನ ಉಳಿಸ್ಲಿಕ್ಕಾಗಿ ಮಾಡ್ತಾ ಇದ್ದಾರೆ, ಆ ಧರ್ಮದಲ್ಲಿ ಜನರೇ ಇಲ್ಲದೆ ಇದ್ರೆ ಯಾವ ಧರ್ಮ ಇರಬೇಕು, ಇದನ್ನು ನಾವು ಆಲೋಚನೆ ಮಾಡಬೇಕಾಗ್ತದೆ. ಹಾಗಾಗಿ ಇಂಥ ಒಂದು ದಾರುಣವಾಗಿರ್ತಕ್ಕಂಥ ಘಟನೆ, 26 ಜನರನ್ನ ಕೊಂದಿರ್ತಕ್ಕಂಥದ್ದು ಅಮಾನುಷವಂತ ಕೃತ್ಯ ಇದು ಅಂತ ಹೇಳಿ ನನಗನ್ಸುತ್ತೆ. RCB ವಿಜಯೋತ್ಸವದ ವೇಳೆ ನಡೆದಂಥ ದುರಂತ ನಮಗೆ ಬಹಳ ಘೋರವಾದಂಥ ದುರಂತ ಅದು. ನಾವು ತಪ್ಪಿಸ್ಲಿಕ್ಕೆ ಸಾಧ್ಯ ಇತ್ತು ಅಂತ ಹೇಳಿ ನನಗನ್ಸುತ್ತೆ. ಯಾಕಂದರೆ ಪರಮೇಶ್ವರ್ ಅವ್ರಿಗೆ ಗೊತ್ತಿದೆ, ನಾವೆಲ್ಲ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥವ್ರು, ಸ್ವಲ್ಪ ಮುಂದೆ ಮಾತನಾಡಲಿಕ್ಕಿದೆ. ಆದರೂ ಕೂಡ ಆ ಎಳೆಯ ವಯಸ್ಸಿನ ಅನೇಕ ಜನ ಇವತ್ತು ತೀರ್ಕೊಂಡಿರ್ತಕ್ಕಂಥದ್ದು, ಅವ್ರ ಮನೆ ಅನಾಥ ಸ್ಥಿತಿಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು, ಇದ್ದು ಒಬ್ಬನೇ ಮಗಳು, ಇದ್ದ ಒಬ್ಬಳೇ ಮಗನ್ನ ಮಗಳನ್ನ ಕಳ್ಕೊಂಡಿರ್ತಕ್ಕಂಥ ತಂದೆ ತಾಯಿಗಳ ರೋದನ ಬಹುಶಃ ಅವ್ರು ಬದುಕಿರುವವರಿಗೆ ಮರಲಿಕ್ಕೆ ಸಾಧ್ಯ ಇಲ್ಲ. ಅವರ ಮತ್ತು ಏರ್ ಇಂಡಿಯಾ ವಿಮಾನ ದುರಂತ ಇತ್ತೀಚೆಗೆ ಆಗಿರ್ತಕ್ಕಂಥ ಬಹಳ ದೊಡ್ಡ ದುರಂತ ಇದು. ಅದರಲ್ಲಿ ಮಡಿದಂಥ ಎಲ್ಲರಿಗೆ ನಾನು ಕೂಡ ನನ್ನ ಕಡೆಯಿಂದ ಸಂತಾಪವನ್ನು ವ್ಯಕ್ತಪಡಿಸಿ ನಿಮ್ಮ ನಿರ್ಣಯವನ್ನು ಬೆಂಬಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ತಾವು ಕಳೆದ ಅಧಿವೇಶನದಿಂದ ಇಲ್ಲಿಯವರೆಗೆ ಅನೇಕ ಜನ ಮಹನೀಯರು ಏನು ನಮ್ಮನ್ನು ಅಗಲಿ ಹೋಗಿದ್ದಾರೆ, ಅವರ ಬಗ್ಗೆ ತಾವು ತಂದಿರತಕ್ಕಂಥ ಈ ಸಂತಾಪ ಸೂಚನೆಯನ್ನು ಬೆಂಬಲಿಸ್ತಾ, ಮೊದಲನೇದಾಗಿ ಸನ್ಮಾನ್ಯ ಬೇಗಾನೆ ರಾಮಯ್ಯನವರು.